ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರೇಯರ್ ಮಾಡ್ತೇನೆ. ಹಾಗೆಯೇ ಏನೇ ಒಂದು ವಿಷಯ ಇರ್ಬೋದು, ಶೇರ್ ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಆಗುತ್ತೆ ಅಂದರೆ ನಾವು ಒಂದು ಪ್ರಯತ್ನವನ್ನು ಯಾಕೆ ಮಾಡಬಾರ್ದು ಅಲ್ವಾ? ಹಾಗೆಯೇ ನಿಮಗೆ ಜಾಯಿನ್ ಬಟನ್, ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಉಂಟು. ಸೊ ಜಾಯಿನ್ ಬಟನ್ಗೆ ನೀವು ಮೆಂಬರ್ ಆದರೆ ಅಲ್ಲಿ ನಿಮಗೋಸ್ಕರ ಸಪ್ರೇಟ್ ಆಗಿರುವಂತಹ ವೀಡಿಯೋಸ್ ಬರುತ್ತೆ. ಅಂದರೆ ನಿಮ್ಮದು ಸಮಸ್ಯೆ ಏನುಂಟು, ಏನು ನಿಮ್ಮದು ಆಸೆ ಕೋರಿಕೆ ನೆರವೇರಬೇಕು, ಏನಾಗ್ತಾ ಉಂಟು, ಸೊ ಪರ್ಸ್ನಲ್ ರೀಡಿಂಗ್ ಕೂಡ ಅಲ್ಲಿ ಇರುತ್ತೆ ನಿಮಗೆ. ಅಂದರೆ ಸಪ್ರೇಟಾಗಿ ಅದು ವೀಡಿಯೋಸ್ ಬರುತ್ತೆ. ಅಂದರೆ ಅಲ್ಲಿ ತ್ರೀ ಲೆವೆಲಲ್ಲಿ ಇರುತ್ತೆ. ನಿಮಗೆ ಯಾವ ಲೆವೆಲ್ ಬೇಕು, ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಒಂದು ಲೆವೆಲ್, ಇನ್ನೊಂದು ಲೆವೆಲ್ ಬಂತು ಪ್ರಾಬ್ಲಮ್ ಸಾಲ್ವಿಂಗ್ ವಿತ್ Mantra ಅಂತ, ನೆಕ್ಸ್ಟ್ ಲೆವೆಲ್ ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ವಿತ್ Tantra ಅಂತ ಹೇಳಿಬಿಟ್ಟು. ಸೊ ನಿಮಗೆ ಯಾವುದು ಲೆವೆಲಲ್ಲಿ ಬೇಕು ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬಹುದು. ಅಲ್ಲಿ ಜಾಯಿನ್ ಆದರೆ ನಿಮಗೆ ಸಪ್ರೇಟ್ ಆಗಿರುವಂತಹ ವೀಡಿಯೋಸ್ ಬರುತ್ತೆ. ಸೊ ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ನಾನು ಸೊ ಕಮೆಂಟ್ ಎಲ್ಲ ನನಗೆ ಬೇಗ ಶೋ ಆಗುತ್ತೆ ಜಾಯಿನ್ ಬಟನಲ್ಲಿ. ಸೊ ನಾನು ನಿಮಗೆ ಸಜೆಸ್ಟ್ ಮಾಡಲಿಕ್ಕೆ ಸ್ವಲ್ಪ ಬೇಗ ಮಾಡ್ತೇನೆ. ಹೀಗೆ ನಾನು ಮಾಡಲ್ಲ ಅಂತ ಅಲ್ಲ, ಸೊ ಕೆಲವೊಂದು ಸಲ ನಾನು ಮಾಡುವಾಗ ಲೇಟ್ ಆಗಬಹುದು. ಬಟ್ ಇದು ಜಾಯಿನ್ ಬಟನ್ ಮೆಂಬರ್ಸ್ ಯಾರು ಜಾಯಿನ್ ಆಗಿರ್ತಾರೆ ಅವರ ಕಮೆಂಟ್ ಎಲ್ಲ ಬೇಗ ಅಂದರೆ ಹೈಲೈಟ್ ಆಗಿ ಶೋ ಆಗ್ತಾ ಇರುತ್ತೆ ಫಸ್ಟಿಂದ. ಸೊ ಹಾಗಾಗಿ ನೀವು ಹೀಗೆ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಬೋದು, ಏನೇ ಒಂದು ವಿಷಯ ಇದ್ರೂ ನೋವಿದ್ರೂ. ನಿಮ್ಮ ಪ್ರೀತಿಯ ಜೀವನದಲ್ಲಿ ತುಂಬ ಸಮಸ್ಯೆ ಉಂಟು, ನೋವುಂಟು, ದುಃಖ ಉಂಟು, ನಿಮ್ಮವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮ್ಯಾರೇಜ್ ಆಗಲಿಕ್ಕೆ ಕೇಳ್ತಾ ಇಲ್ಲ, ಅಥವಾ ಮನೆಯಲ್ಲಿ ಪೇರೆಂಟ್ಸ್ ಒಪ್ತಾ ಇಲ್ಲ, ಅಂದರೆ ಒಮ್ಮೆ ನಿಮ್ಮನ್ನು ಬ್ಲಾಕ್ ಮಾಡ್ತಾರೆ, ಇನ್ನೊಮ್ಮೆ ನಿಮ್ಮನ್ನು ಅನ್ಬ್ಲಾಕ್ ಮಾಡ್ತಾರೆ, ಮುಂಚೆ ಇದ್ದಂತಹ ಪ್ರೀತಿ ಇಲ್ಲ, ಅವ್ರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ಅಥವಾ ಅವರ ಲೈಫಲ್ಲಿ ಬೇರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇದನ್ನು ಮದುವೆ ಆದವರು ಕೂಡ ಹಾಕ್ಕೊಳ್ಬೋದು, ಮದುವೆ ಆದವರು ಕೂಡ ಹಾಗೆಯೇ ಮದುವೆ ಆಗದವರು ಕೂಡ ತಮ್ಮ ಎಡಗೈಗೆ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಲೆಫ್ಟ್ ಹ್ಯಾಂಡಿಗೆ ಈ ಬ್ರಾಸ್ಲೈಟನ್ನು ಹಾಕಬೇಕಾಗುತ್ತೆ. ಇದು ರೋಸ್ ಕ್ರಾಸ್ ಬ್ರಾಸ್ಲೈಟ್. ಇದರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಪ್ರಾಡಕ್ಟ್ ಟ್ಯಾಗ್ ಮಾಡಿರ್ತೇನೆ, ಯಾರಿಗೆ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ನಾನೇ ನನ್ನ ಕ್ಲೈಂಟಿಗೆ ಸಜೆಸ್ಟ್ ಮಾಡಿರ್ತೇನೆ. ಸೊ ಅದನ್ನೇ ಇಲ್ಲಿ ಟ್ಯಾಗ್ ಮಾಡಿರ್ತೇನೆ, ಸರ್ಟಿಫೈಡ್ ಆಗಿರುವಂತಹ ಕಂಪನಿಯದ್ದು. ಇದನ್ನು ಹಾಕಿ ನೋಡಿ, ಇಪ್ಪತ್ತೊಂದು ನಲವತ್ತೊಂದು ದಿವಸದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ನೋಡ್ತೀರಾ. ಪ್ರೀತಿಯ ವಿಷಯ, ರಿಲೇಷನ್ಶಿಪ್ ರಿಲೇಟೆಡ್ ಇದು. ಅಂದರೆ ನಿಮ್ಮ ಪ್ರೀತಿಯನ್ನು ಪುನಃ ನಿಮ್ಮ ಕಡೆ ಆಕರ್ಷಣೆ ಮಾಡಲಿಕ್ಕೆ ಇದು ರೋಸ್ ಕ್ರಾಸ್ ಬ್ರಾಸ್ಲೆಟ್ ಸಹಾಯ ಮಾಡುತ್ತೆ ನಿಮಗೆ. ನಂಬಿಕೆಯನ್ನಿಟ್ಟು ಹಾಕ್ಕೊಳ್ಳಿ ಖಂಡಿತವಾಗಿ. ಮತ್ತು ನೀವು ಹಾಕೊಳ್ಳುವಾಗ ನನಗೊಂದು ಕಮೆಂಟ್ ಮಾಡಿ ತಿಳಿಸಿ ಪರ್ಚೇಸ್ ಮಾಡಿದರೆ. ಸೊ ನಾನು ನಿಮಗೋಸ್ಕರ ಪರ್ಸ್ನಲ್ ಪ್ರೇಯರ್ ಮಾಡ್ತೇನೆ.
ಇಲ್ಲಿ ನಾನು ಎರಡು ಹೂಗಳನ್ನು ತೋರಿಸ್ತಿದ್ದೇನೆ, ದಾಸವಾಳದ ಹೂಗಳು. ಒಂದು ಬಂದ್ಬಿಟ್ಟು ಹಳದಿ ಬಣ್ಣದ್ದು, ಇನ್ನೊಂದು ಬಂದ್ಬಿಟ್ಟು ಕೆಂಪು ಬಣ್ಣದ್ದು, ಎಲ್ಲೋ ಮತ್ತು ರೆಡ್ ಕಲರದ್ದು. ಇಲ್ಲಿ ಇದು ಅಂದರೆ ಇವಾಗ ನಿಮ್ಮ ಜೀವನದಲ್ಲಿ ಏನು ಬರ್ತಾ ಉಂಟು, ಇವಾಗ ಏನೋ ಒಂದು ಘಟನೆಗಳು ನಡೀತಾ ಉಂಟು, ನಡೀತಿದೆ, ಜೀವನ ಚೆನ್ನಾಗಿಲ್ಲ, ನಾನು ಇಷ್ಟಪಟ್ಟವರು ನನ್ನ ಜೊತೆ ಇಲ್ಲ, ನಂದು ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ, ಕೆರಿಯರ್ ಸೆಟ್ ಆಗ್ತಾ ಇಲ್ಲ. ಇದು ಜನರಲ್ ಆಗಿ ನಾನು ಓವರಾಲ್ ಆಗಿ ಎಲ್ಲವನ್ನು ಕನ್ಸಿಡರ್ ಮಾಡಿಬಿಟ್ಟು ಇವತ್ತಿನ ರೀಡಿಂಗ್ ಮಾಡ್ತಾ ಇದ್ದೇನೆ. ಸೊ ಅಂದರೆ ಇವಾಗ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ವ್ಯಕ್ತಿ ಇರ್ಬೋದು, ಅಥವಾ ಯಾರಿಗಾದ್ರೂ ನೀವು ವೆಯ್ಟ್ ಮಾಡ್ತಾ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರ್ಬೋದು, ಏನಾಗುತ್ತೆ ನಿಮ್ಮ ಜೀವನದಲ್ಲಿ ಮುಂದೆ, ಏನು ಬರ್ತಾ ಉಂಟು ನಿಮ್ಮ ಜೀವನದಲ್ಲಿ ಅನ್ನೋದನ್ನು ನೋಡುವ. ಸೊ ಕೆಲವೊಂದು ಸಲ ಏನು ನಾನು ಅಂದ್ಕೊಂಡಿದ್ದಾಗಲ್ಲ ಅಂತ ಮೂವ್ ಆನ್ ಆಗುವ, let go ಮಾಡುವ ಅಂತ ಅಂದ್ಕೊಳ್ತಾ ಇರ್ಬೋದು. ಸೊ ಒಂದು ಪ್ರಯತ್ನವನ್ನು ನೋಡುವ, ಏನಾಗುತ್ತೆ ನಿಮ್ಮ ಜೀವನದಲ್ಲಿ, ನಿಮ್ಮ ದೈವ ದೇವರು ನಿಮಗೆ ಏನು ಕೊಡ್ತಾ ಇದ್ದಾರೆ, ಏನಾಗ್ತಾ ಉಂಟು, ಪರಿಸ್ಥಿತಿ ಸುಧಾರಣೆ ಆಗುತ್ತಾ ನಿಮ್ಮದು, ಏನು ಬರ್ತಾ ಉಂಟು ಅನ್ನೋದನ್ನು ನಾವು ನೋಡುವ. ಈ ಎರಡು ಹೂಗಳಲ್ಲಿ ಯಾವುದಾದ್ರೂ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನೀವು ನಿಮ್ಮ ಪಾರ್ಟ್ನರ್ಗೋಸ್ಕರ ನೋಡ್ತಾ ಇದ್ದರೆ ನಿಮ್ಮ ಲೈಫಲ್ಲಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅವರ ಹೆಸರನ್ನು ನೆನಪು ಮಾಡಿಕೊಂಡು ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಬಿಸ್ನೆಸ್, ಕೆರಿಯರ್ ರಿಲೇಟೆಡ್ ಅಥವಾ ಇನ್ಯಾವುದೇ ವಿಷಯದ ಮೇಲೆ ನೀವು ಏನೋ ಒಂದು ರೀಡಿಂಗ್ ನೋಡಬೇಕು, ಸೊ ನನ್ನ ಲೈಫಲ್ಲಿ ಏನು ಬರ್ತಾ ಉಂಟು, ಚೇಂಜ್ ಆಗುತ್ತಾ ಅನ್ನೋದಾದರೆ ನಿಮ್ಮ ಪ್ರಾರ್ಥನೆ ಮಾಡಿ ನಿಮ್ಮ ಬಗ್ಗೆನೇ ನೀವು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಆಕರ್ಷಣೆ ಆಗುತ್ತೆ ಆನಂತರ ಆ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದರದ್ದು ಟೈಮ್ ಸ್ಲಿಪ್ಪನ್ನು ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿಂದ ನೋಡಿ. ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ಏನು ಬರುತ್ತೆ ಅಂತ ನೋಡುವ. ಇಲ್ಲಿ ನೀವು ತುಂಬ ನೋವಲ್ಲಿದ್ದೀರಾ, ದುಃಖದಲ್ಲಿದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ದಿನಗಳು ಬರುತ್ತೆ, ಕಣ್ಣೀರಿನ ದಿನಗಳು ದೂರ ಆಗುತ್ತೆ, ಖುಷಿ, ಸಂತೋಷ, ನೆಮ್ಮದಿ ಅನ್ನೋದು ಬರುತ್ತೆ. ಅದು ಒಬ್ಬ ವ್ಯಕ್ತಿಯಿಂದ ಆಗಿರಬಹುದು ಅಥವಾ ಒಂದು ಸಂದರ್ಭದಿಂದ ಆಗಬಹುದು. ನಿಮ್ಮ ನೋವನ್ನು ದೂರ ಮಾಡಲಿಕ್ಕೆ ಯಾರೋ ಬರ್ತಾ ಇದ್ದಾರೆ ಡಿವೈನ್ ಕಡೆಯಿಂದ. ಅವರು ನಿಮಗೆ ಸಂತೋಷ, ಖುಷಿ, ನೆಮ್ಮದಿ ಎಲ್ಲವನ್ನು ತೆ ಕೊಡ್ತಾರೆ. ಒಂದು ಡಿವೈನ್ ಡೋರ್ ಓಪನ್ ಆಗ್ತಾ ಉಂಟು ಅಂತ ಹೇಳ್ಬೋದು. ಅಂದರೆ ಇಷ್ಟರ ತನಕ ನಿಮ್ಮ ಲೈಫ್ನಲ್ಲಿ ಏನು ನೋವುಂಟು, ಏನು ದುಃಖ ಉಂಟು, ಅದೆಲ್ಲವೂ ದೂರ ಆಗ್ತಾ ಉಂಟು.
ಸರಿಯಾದ ಮಾರ್ಗದಲ್ಲಿ ನೀವು ನಡಿಲಿಕ್ಕೆ ಈ ಒಂದು ಟೈಮಲ್ಲಿ ಡಿವೈನ್ ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ, ಒಬ್ಬರನ್ನು ಕಲಿಸ್ತಾರೆ. ಅದು ವ್ಯಕ್ತಿ ಆಗಿರ್ಬೋದು, ಸಮಯ ಸಂದರ್ಭ ಇರ್ಬೋದು. ಈಗ ನೀವು ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ, ಅಂದರೆ ಯಾವ ನಿರ್ಧಾರ ತಗೊಳ್ಬೇಕು ತಗೊಳ್ಬಾರ್ದು ಅಂತ ನಿಮಗೆ ತುಂಬ ಕನ್ಫ್ಯೂಷನ್ ಇರ್ಬೋದು, ಅಥವಾ ತುಂಬ ಭಯ ಉಂಟು ನಿಮಗೆ. ಹಿಂದೆ ಆದಂತಹ ಕೆಲವೊಂದು ಘಟನೆಗಳಿಂದ, ಕೆಲವೊಂದು ನೋವಿನಿಂದ ನೀವು ತುಂಬ ಭಯದ ರೀತಿ ಇದ್ದೀರಾ. ಅಂದರೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಏನಾಗ್ಬೋದು ಅಂತ. ಕೆಲವೊಂದು ತಪ್ಪುಗಳು ನಡೆದಿದೆ ಜೀವನದಲ್ಲಿ. ಹಿಂದೆ ನಡೆದಂತಹ ತಪ್ಪುಗಳಿಂದ ಅದು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಕೆರಿಯರ್ ರಿಲೇಟೆಡ್ ಇರ್ಬೋದು, ಅಥವಾ ರಿಲೇಷನ್ಶಿಪ್, ನಿಮ್ಮ ಸಂಬಂಧದ ವಿಷಯದಲ್ಲಿ ಇರ್ಬೋದು. ಇವಾಗ ಆ ತಪ್ಪು, ಆ ನೋವಿನಿಂದಾಗಿ ನಿಮಗೆ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗದೇ ಇರಬಹುದು. ಭಯ ನಿಮ್ಮನ್ನು ಕಾಡ್ತಾ ಇರಬಹುದು. ಇಲ್ಲಿ ಕೆಲವರು ರಿಲೇಷನ್ಶಿಪ್ಪಲ್ಲಿ ಕೇಳಿದ್ದೀರಾ, ನಿಮ್ಮನ್ನು ಬಿಟ್ಟು ಹೋದವರು ರಿಟರ್ನ್ ಬರ್ತಾರೆ. ಇಲ್ಲಿ ಒಂದು ರೀಕನೆಕ್ಟ್ ಆಗುತ್ತೆ, ರೀಯೂನಿಯನ್ ಆಗುತ್ತೆ, ಹಾಗೆಯೇ ಮ್ಯಾರೇಜ್ ಕೂಡ ಆಗುವಂತಹ ಸಾಧ್ಯತೆಗಳುಂಟು. ಬಿಸ್ನೆಸ್ ರಿಲೇಟೆಡ್ ಆಗಿ ನಿಮಗೆ ಒಬ್ಬರು ಪಾರ್ಟ್ನರ್ ಸಿಗ್ತಾರೆ. ನೀವು ಈ ಹಿಂದೆ ಈ ರಿಲೇಷನ್ಶಿಪ್ಗೋಸ್ಕರ ತುಂಬ ಕಷ್ಟಪಟ್ಟಿದ್ದೀರಾ, ಕೆಲವರು ಬಿಸ್ನೆಸ್ಗೋಸ್ಕರ, ಕೆರಿಯರಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದೀರಾ. ಬಟ್ ಇವಾಗ ನಿಮಗೆ ಒಂದು ಡಿವೈನ್ ಸೋಲ್ ಅಂತ ಹೇಳ್ಬೋದು. ಸೊ ಒಬ್ಬರು ನಿಮ್ಮ ಲೈಫಲ್ಲಿ ಬರ್ತಾರೆ, ಅವರಿಂದ ನಿಮಗೆ ಸಹಾಯ ಸಿಗುತ್ತೆ. ಅದು ವ್ಯಕ್ತಿಯಾಗಿರ್ಬೋದು ಅಥವಾ ಸಮಯ ಸಂದರ್ಭ, ನಾನು ಹಾಗೆ ಹೇಳಿದೆ ಅಲ್ಲ, ಅದೇ ಥರ. ಇಲ್ಲಿ ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಇಲ್ಲಿ ಕೆಲವರು ಇವಾಗ ಮೂವ್ ಆನ್ ಆಗುವ, ಇದು ಬೇಡ ಅಂತ ಅಂದ್ಕೊಳ್ತಾ ಇದ್ದೀರಾ, let go ಮಾಡುವ ಅಂತ ಬೇಡ. ಇವಾಗ ಒಂದು ಒಳ್ಳೆಯ ಸಮಯ ನಿಮ್ಮ ಕಡೆ ಬರ್ತಾ ಉಂಟು. ನೀವು ಇಷ್ಟರ ತನಕ ಪ್ರಯತ್ನ ಪಟ್ಟಿದ್ದಕ್ಕೆ ಒಂದು ಪ್ರತಿಫಲ ಅನ್ನೋದು ನಿಮಗೆ ಸಿಗ್ತಾ ಉಂಟು. ಈ ಟೈಮ್ನಲ್ಲಿ ನೀವು let go ಮಾಡೋದು ಬೇಡ. ಒಂದು ಬ್ಯಾಲೆನ್ಸ್ ಎನರ್ಜಿಯಲ್ಲಿ ಇರಿ, ನಿಮ್ಮ ಮನಸ್ಸಿನ ಮಾತು ಕೇಳಿ. ಇಲ್ಲಿ ನಿಮಗೆ ತುಂಬ ನೋವಾಗ್ತಾ ಉಂಟು, ಪರಿಸ್ಥಿತಿ ಸುಧಾರಣೆ ಆಗಲ್ವಾ ಏನೋ, ನಾನು ಅಂದ್ಕೊಂಡಿದ್ದು ಏನೂ ನಡೆಯಲ್ವಾ ಅಂತ. ಹಾಗೆ ಇಲ್ಲ, ಟೈಮ್ ಚೇಂಜ್ ಆಗ್ತಾ ಉಂಟು ನಿಮಗೆ ಡಿವೈನ್ ಕಡೆಯಿಂದ. ಮ್ಯಾರೇಜ್ ಆಗ್ಬೋದು, ರೀಯೂನಿಯನ್ ಆಗ್ಬೋದು. ಸೊ ಬಿಸ್ನೆಸ್ ರಿಲೇಟೆಡ್ ನಿಮಗೆ ಒಬ್ಬರು ಹೊಸ ಪಾರ್ಟ್ನರ್ ಸಿಗ್ತಾರೆ. ಏನೇ ಒಂದು ನೋವಿದ್ರೂ ಎಲ್ಲನೂ ಕ್ಲಿಯರ್ ಆಗುತ್ತೆ. ಸೊ ಒಂದು ಹ್ಯಾಪಿನೆಸ್, ಒಂದು ಅಬೌಂಡೆನ್ಸ್ ಅನ್ನೋದು, ಖುಷಿ, ಸಂತೋಷ, ನೆಮ್ಮದಿ, ಸಂಪತ್ತು ಅನ್ನೋದು ಎಲ್ಲನೂ ನಿಮಗೆ ಹುಡುಕಿಕೊಂಡು ಬರುತ್ತೆ. ಸೊ ಇಷ್ಟರ ತನಕ ನೀವೇನು ಎಫೆಕ್ಟ್ ಹಾಕಿದ್ದೀರಾ, ಪ್ರಯತ್ನ ಮಾಡಿದ್ದೀರಾ, ಅದೆಲ್ಲವೂ ನಿಮಗೆ ಒಂದು ಫಲವನ್ನು ನೀಡುತ್ತೆ. ಇಲ್ಲಿ ನೀವು ಅಂದ್ಕೊಂಡಿದ್ದು ಏನು ಕೂಡ ಆಗ್ತಾ ಇಲ್ಲ, ಜೀವನ ಚೇಂಜ್ ಆಗ್ತಾ ಉಂಟು ಸಡನ್ನಾಗಿ. ಅದಕ್ಕೆ ನೀವು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕಾಗುತ್ತೆ. ಇವಾಗ ನಿಮಗೆ ಕೆಲವೊಂದು ಬದಲಾವಣೆಗಳು ನಿಮಗೆ ಇಷ್ಟ ಇಲ್ಲದೇ ಇರಬಹುದು, ಆದ್ರೂ ಅದು ಬದಲಾವಣೆಯಿಂದ ನಿಮ್ಮ ಜೀವನ ತುಂಬ ಚೆನ್ನಾಗಿ ಆಗುತ್ತೆ. ತಾಳ್ಮೆಯಿಂದ ಇರಿ, ಯಾವುದೇ ಒಂದು ಬದಲಾವಣೆಯನ್ನು ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡಿ ಅಂತ ಹೇಳ್ತೇನೆ. ಒಂದು ಖುಷಿ, ಸಂತೋಷ, ಸೆಲೆಬ್ರೇಷನ್ ಎಲ್ಲವೂ ನಿಮ್ಮನ್ನು ವೇಟ್ ಮಾಡ್ತಾ ಉಂಟು.
ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ಏನು ಬರ್ತಾ ಉಂಟು ಅಂತ ನೋಡುವ. ನಿಮ್ಮ ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಕೆರಿಯರ್ ರಿಲೇಟೆಡ್ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ ರಿಲೇಟೆಡ್ ಇರ್ಬೋದು. ಇಲ್ಲಿ ನೀವು ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಜೀವನದಲ್ಲಿ. ಸೊ ನಿಮಗೆ ಇಲ್ಲಿ ಒಂದು ಕರೆಕ್ಟಾಗಿ ಗೈಡ್ಲೈನ್ಸ್ ಬೇಕಾಗಿಂಟು. ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು ಅಂತ ನಿಮಗೇನೆ ಕ್ಲಾರಿಟಿ ಇಲ್ಲ ಇಲ್ಲಿ. ಸೊ ನಿಮಗೆ ಒಂದು ಗೈಡ್ ಮಾಡಲಿಕ್ಕೆ ಅಂತಲೇ, ನಿಮಗೆ ಒಂದು ಮಾರ್ಗದರ್ಶನ ನೀಡಲಿಕ್ಕೆ ನಿಮ್ಮ ಇಷ್ಟ ದೈವ ದೇವರ ಕಡೆಯಿಂದ ಒಬ್ಬ ಡಿವೈನ್ ರೀತಿ ಬರ್ತಾರೆ. ಅದು ಫಿಮೇಲ್ ಎನರ್ಜಿ ಇರ್ಬೋದು, ಮೇಲ್ ಎನರ್ಜಿ ಇರ್ಬೋದು. ಸೊ ಸ್ಪೆಸಿಫಿಕ್ ಆಗಿ ಅಂದರೆ ನಿಮಗೆ ಒಬ್ಬರು ಬರ್ತಾರೆ, ಅವರಿಂದ ನಿಮಗೆ ಒಂದು ಗೈಡ್ ಮಾರ್ಗದರ್ಶನ ಅನ್ನೋದು ಸಿಗುತ್ತೆ. ಅದು ರಿಲೇಷನ್ಶಿಪ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಕೆರಿಯರ್ ರಿಲೇಟೆಡ್ ಇರ್ಬೋದು. ನೀವೇನು, ನಿಮ್ಮ ಮನಸ್ಥಿತಿ ಏನು ಅಂತ ಆ ವ್ಯಕ್ತಿಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೀವು ತುಂಬ ಆಲೋಚನೆ ಮಾಡ್ತಾ ಇರ್ತೀರಾ, ಆಲೋಚನೆ ಮಾಡಬೇಕು. ಬೇ ಇಲ್ಲಿ ತುಂಬ ಅತಿಯಾಗಿ ಆಲೋಚನೆ ಮಾಡೋದ್ರಿಂದ ಎಲ್ಲನೂ ಕ್ಲಿಯರ್ ಆಗಿ ಆಗಲ್ಲ. ಹಳೆಯ ನೋವುಗಳನ್ನು ಮರೆಯಲೇಬೇಕು. ಮುಂದಿನ ಜೀವನ ನಿಮ್ಮದು ಚೆನ್ನಾಗಿ ಇರಬೇಕು. ನಿಮ್ಮ ಮುಂದಿನ ಜೀವನದಲ್ಲಿ ನೀವು ಸಕ್ಸಸ್ ಕಾಣಬೇಕು ಅಂದರೆ ಕೆಲವೊಂದು ನೋವುಗಳನ್ನು, ಪೇನನ್ನು, ಕಷ್ಟ, ದುಃಖ ಏನು ಅನುಭವಿಸಿದ್ದೀರ, ಅವಮಾನಗಳನ್ನು, ಅದನ್ನು ರಿಲೀಸ್ ಮಾಡಬೇಕಾಗುತ್ತೆ. ಹೊಸ ಒಂದು ನಾವು ಜೀವನಕ್ಕೆ ಅಥವಾ ಹೊಸ ಒಂದು ಮಾರ್ಗ ಗೋಚರ ಆಗುವಾಗ ನಾವು ಹಳೆಯದನ್ನು ನಮ್ಮ ಜೊತೆ ಕರ್ಕೊಂಡು ಹೋಗಲಿಕ್ಕೆ ಆಗಲ್ಲ. ಸೊ ಏನು ಕರ್ಮ ಹಿಂದೆ ನಡೆದಿದೆ, ಸೊ ಅದನ್ನು ನಾವಿಲ್ಲಿ ರಿಲೀಸ್ ಮಾಡಬೇಕು. ಇಲ್ಲಾಂದರೆ ಹೊಸ ಮುಕ್ತ ದಾರಿ ನಮಗೆ ಓಪನ್ ಆಗಲ್ಲ. ಅದು ನಿಮ್ಮ ಕೆರಿಯರ್ ರಿಲೇಟೆಡ್ ಇರ್ಬೋದು ಅಥವಾ ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ರಿಲೇಷನ್ಶಿಪ್ಪು, ಮ್ಯಾರೇಜ್, ಲವ್, ಪ್ರೀತಿ ಈ ವಿಷಯದಲ್ಲಿ ಇರ್ಬೋದು. ಸೊ ಸಕ್ಸಸ್ ಸಿಗುತ್ತೆ, ಬಟ್ ಹಳೆಯ ಕರ್ಮಗಳನ್ನು, ಕಾರ್ಮಿಕ್ ಎನರ್ಜಿಯನ್ನು ರಿಲೀಸ್ ಮಾಡಿ ಅಂತ ಹೇಳ್ತೀನಿ. ಫಿನಾನ್ಷಿಯಲ್ ಆಗಿ ಕೂಡ ಇಲ್ಲಿ ನೀವು ಸ್ಟ್ರಾಂಗ್ ಆಗಿರಲಿಕ್ಕೆ ಇದ್ದೀರಾ. ಆದರೆ ಹಳೆಯದನ್ನು ಬಿಟ್ಟು ಹೊಸದನ್ನು ನೀವು ನೋಡಬೇಕು. ಅಂದರೆ ಇವಾಗ ಏನೇ ಒಂದು ತಪ್ಪು ನಡೆದಿರ್ಬೋದು ರಿಲೇಷನ್ಶಿಪ್ಪಲ್ಲಿ, ಬಿಸ್ನೆಸ್ ರಿಲೇಟೆಡ್ ಕೂಡ, ಬಟ್ ಆ ತಪ್ಪುಗಳನ್ನೇ ಆಲೋಚನೆ ಮಾಡ್ತಾ ಇದ್ದರೆ, ಆಗ ಮಾಡಿದ ತಪ್ಪುಗಳನ್ನೇ ನೀವು ಮುಂದೆ ತಗೊಂಡು ಹೋಗ್ತಾ ಇದ್ದರೆ ನಿಮ್ಮ ವ್ಯಕ್ತಿ ಬಂದಾಗಲೂ, ಸೊ ಅದು ಬೇಡ ಅಂತ ಹೇಳ್ತೀನಿ. ಇಲ್ಲಿ ಇಲ್ಲಿ ನಿಮಗೆ ಒಂದು ಕಮಿಟ್ಮೆಂಟ್ ಅನ್ನೋದು ಒಂದು ಸಿಗುತ್ತೆ. ಏನು ನೀವು ಡಿಸಿಷನ್ ತಗೊಳ್ಬೇಕು ಅದನ್ನು ನೀವು ಕರೆಕ್ಟಾಗಿ ಆಲೋಚನೆ ಮಾಡಿ ತಗೊಳ್ಬೇಕಾಗುತ್ತೆ. ಹರಿಬರಿಯಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ನೀವು ತಗೊಳ್ಬಾರ್ದು. ಅದು ರಿಲೇಷನ್ಶಿಪ್ಪು, ನಿಮ್ಮ ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ಮ್ಯಾರೇಜ್ ವಿಷಯದಲ್ಲಿ ಇರ್ಬೋದು, ಅಥವಾ ಫಿನಾನ್ಷಿಯಲ್ ಆಗಿರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ಇರ್ಬೋದು. ಅಂದರೆ ಒಂದು ಸರಿಯಾದ ಮಾರ್ಗವನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ ಇಲ್ಲಿ.
ಆಲೋಚನೆ ಮಾಡದೆ ಯಾವುದೇ ಒಂದು ಡಿಸಿಷನನ್ನು ನೀವು ಇಲ್ಲಿ ತಗೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಚೇಂಜ್ ಆಗುತ್ತೆ. ಆದರೆ ಇಲ್ಲಿ ನೀವು ಹಳೆಯ ಕರ್ಮಗಳನ್ನು ರಿಲೀಸ್ ಮಾಡಬೇಕಾಗುತ್ತೆ, ಹಳೆಯದನ್ನು ಮರಿಬೇಕಾಗುತ್ತೆ, ಹಳೆಯ ನೋವುಗಳನ್ನು ಮುಂದಿನ ಜೀವನಕ್ಕೆ. ಅಂದರೆ ಅದರಿಂದ ನಿಮಗೆ ತುಂಬ ಪುನಃ ನಿಮಗೆ ಪೇನ್ ಆಗುವಂತಹ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಸೊ ಅದರಿಂದ ನಿಮಗೆ ಏನು ಯೂಸ್ ಇಲ್ಲ. ಅದಕ್ಕೋಸ್ಕರ ಸಕ್ಸಸ್ ಸಿಗಬೇಕು, ನೀವು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ಖಂಡಿತವಾಗಿಯೂ ಮುಂದಿನ ಜೀವನದ ಬಗ್ಗೆ ನೋಡಿ, ಹಿಂದಿನ ಜೀವನದ ಬಗ್ಗೆ ಆಲೋಚನೆ ಮಾಡಬೇಡಿ. ಇಲ್ಲಿ ಕ್ಲಿಯರ್ ಆಗಿ ನಿಮಗೆ ಒಂದು ಡೋರ್ ಓಪನ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ನೆಮ್ಮದಿ, ಶಾಂತಿ, ರಿಲೇಷನ್ಶಿಪ್ಪು ಕೂಡ ಸರಿ ಹೋಗುತ್ತೆ. ಸೊ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ, ಕಮಿಟ್ಮೆಂಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಅದು ಕೂಡ ಸಿಗುತ್ತೆ. ಎಲ್ಲನೂ ನೀವು ಅಂದ್ಕೊಂಡ ಥರನೇ ಆಗುತ್ತೆ.